ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki Omni van ಗಾಡಿ ಹಿಕ್ಕಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್, ಹಾಕಿದ್ವಿ.
ಏನೈತ್ರಿ ಸರ್ ಮಾಡಲ್ ಅದು?
2009.
2009 ಐತ್ರಿ?
9 ಐತೆ.
ಓಕೆ, ಓನರ್ ಎಷ್ಟಾಗಿದ್ರಿ ತಾವು ಗಾಡಿಗೆ?
ನಾನು ಐದನೇ ಓನರ್ ಸರ್, ನಾನೇ ಐದನೇ ಓನರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
1.50 ಆಗಿದೆ ಸರ್.
ಎಷ್ಟು ಹೊಡೀತ್ರಿ?
1.50.
1,05,000 ಹೊಡೀತ್ರಾ?
ಹ್ಞೂ ಸರ್.
ಹ್ಞೂ, ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಕೊಂಡಿರ percentage front to back side stepney ಇದೆ ಟೈರ್?
ನಾಲ್ಕು ಟೈರು ಹೊಸವು, ಸ್ಟೆಪ್ನಿ ಮಾತ್ರ ಅರ್ಧ ಇದೆ.
ಓಕೆ, ಗಾಡಿ ಇಂಜಿನ್ ಕಂಡೀಷನ್ನು ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ಯಾವ ಥರ ಐತ್ರಿ?
ಗಾಡಿ ಲೈನು ಚೆನ್ನಾಗಿದೆ, ಇಂಜಿನ್ ಕಂಡೀಷನು ಚೆನ್ನಾಗಿದೆ.
ಹ್ಞೂ ಹ್ಞೂ
ಟಿಂಕರಿಂಗ್ ಕೆಲಸ ಏನಿಲ್ಲ.
ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ರೀ?
ಏನಿಲ್ಲ.
ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಯಾವುದೂ ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲಿಯರ್ ಐತ್ರಿ ಈಗ?
ಹ್ಞೂ, ಕ್ಲಿಯರ್ ಇದೆ.
ಇಂಜನ್ ಏನು ಸಿವಿಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ ಮೆಕ್ಯಾನಿಕ್?
ಏನಪ್ಪ, ನಾವು ತಗೊಂಡ್ಮೇಲೆ ಏನು ಮಾಡಿಸಿಲ್ಲ. ಅವ್ರು ಮುಂಚೆ ಕೊಟ್ಟರೆ ಏನಾರು ಮಾಡಿಸಿರ್ಬೇಕನ್ನೋ ಅದನ್ನೇ ಗೊತ್ತಿಲ್ಲ, ಬಟ್ ನಮ್ಮ ಹತ್ರ ಚೆನ್ನಾಗಿದೆ.
ಹ್ಞೂ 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 ಓಕೆ ಸರ್, 5 ಸೀಟ್ರ್ ಐತ್ರಿ, 7+1 8 ಸೀಟ್ರ್ ಇದು?
ಇಲ್ಲ ಸರ್, 5 ಸೀಟ್ರು 7 ಸೀಟ್ರು ಸೀಟ್ ಇದೆ ಅಷ್ಟೇ.
ಓಕೆ ಸರ್, LPG ಹಾಕ್ಸಿದ್ರೆ ಪ್ಯೂರ್ ಪೆಟ್ರೋಲ್ ಮಾತ್ರನಾ?
LPG ಇದೆ, ಪೆಟ್ರೋಲು ಇದೆ ಸರ್.
ಓಕೆ, ಏನು ಕೊಡ್ತೈತೆ ರೀ?
ನಾವು ಪೆಟ್ರೋಲಾಗೆ ಜಾಸ್ತಿ ಓಡಿಸೋದು.
ಹ್ಞೂ ಹ್ಞೂ ಮೈಲೇಜ್ ಏನು ಕೊಡುತ್ತೆ?
ಮೈಲೇಜ್ ಪೆಟ್ರೋಲಿಗೆ 17, 18 ಬರ್ತದೆ ಸರ್.
ಓಕೆ, ಕ್ಯಾರಿಯರ್ ಬಂಪರ್ ಎಲ್ಲ ಐತ್ರಿ ಫಿಟ್ನೆಸ್ಸು?
ಎಕ್ಸ್ಟ್ರಾ ಫಿಟ್ಟಿಂಗು ಕ್ಯಾರಿಯರ್ ಇದೆ. ವೀಲ್ ಕ್ಯಾಪ್ ಇದೆ.
ಓಕೆ.
ಸಿಸ್ಟಮ್ ಇದ್ದಿಲ್ಲ ಅದ್ರಾಗ, ನಾನು 6,500 ಕೊಟ್ಟು ಸೋನಿ ಸಿಸ್ಟಮ್ ಹಾಕ್ಸೀನಿ ಸರ್.
ಮ್ಯೂಸಿಕ್ ಸಿಸ್ಟಮ್ ಕೂಡ ತಾವು ಹಾಕ್ಸಿದ್ದೀರಾ?
ಹ್ಞೂ, ಹೊಸದು ನಾನೇ ಹಾಕ್ಸೀನಿ 6,500 ಕೊಟ್ಟು. ಹಂಗಾಗಿ ಭಾಳ ದುಬಾರಿ ಆಗ್ಬಿಡ್ತು ನನಗೆ. ಟೈರು ನಾಲ್ಕು ಟೈರು ಹೊಸದು ಹಾಕಿದೆ.
ಓಕೆ. ಹಾಂ ಹಾಂ ಹಾಂ
Wheel cap, carrier.
Tyre, wheel cap ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ತಾವು ಎಕ್ಸ್ಟ್ರಾ ಫಿಟ್ನೆಸ್ ಮಾಡಿಸಿದ್ದೀರಾ?
ಹ್ಞೂ ಸರ್, ಮಾಡಿಸಿದ್ದೀವಿ.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ನೀವು 29ರ ತನಕ FC ಇದೆ. Fresh FC, fresh insurance, fresh ನಾನೇ ಮೊನ್ನೆ ಹಾಕ್ಸಿದ್ದು 11ನೇ ತಿಂಗಳ.
ಇನ್ಸೂರೆನ್ಸ್ ಕೂಡ ಫ್ರೆಶ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಹ್ಞೂ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಹೇಳ್ತೀರ ತಾವು ರೇಟು?
1.65 ಹೇಳ್ತೀನಿ, ಒಂದು ಬಂದರೆ ಹತ್ತಿರ ಬಂದರೆ ಒಂದು 5-6 ಸಾವಿರ ಹೆಚ್ಚು ಕಮ್ಮಿ ಮಾಡಿಬಿಡ್ತೀನಿ ಸರ್.
ಒಂದು?
62.
62 ಹೇಳ್ತೀರಾ?
ಹ್ಞೂ.
ಓಕೆ, ಮಾಡಲು 2009 ಐತ್ರಿ. ಓನರ್ ತಾವು ಐದು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಆರನೇ ಓನರ್ ಆಗ್ತಾರೆ.
ಹೌದು.
ಸರ್, 1,62,000ದಾಗ ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಾ ನೆಗೆಶಿಬಲ್ಲು?
1.55ಕ್ಕೆ ಬಿಡ್ತೀನಿ ತಗೊಳ್ಳಿ ಸರ್, ಫೈನಲ್.
1.55ಕ್ಕೆ ತಾವು ಗಾಡಿ ಕೊಡ್ತೀರಾ?
ಹ್ಞೂ.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ನು?
ಶಿವಮೊಗ್ಗದಿಂದ 15 ಕಿಲೋಮೀಟ್ರ್, ಸಂದೇಶಿ ಕೋಡಮಗ್ಗಿ ಅಂತ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹ್ಞೂ ಸರ್, ಇದೆ ನಂಬರ್.
ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಹ್ಞೂ ಸರ್, ಬರಲಿ ಸರ್, ಒಂದು 2,000 ಹೆಚ್ಚು ಕಮ್ಮಿ ಮಾಡಿಕೊಡೋಣ ನೀನು.
Okay, thank you sir.
Thank you.